Hello kids, welcome to learning. ಇವತ್ತು ನಾವು ಮತ್ತಷ್ಟು ಕನ್ನಡ ಸರಳ ಪದಗಳನ್ನ ತಿಳ್ಕೊಳ್ಳೋಣ. ಕ, ಕದನ, ಕಸ, ಕರ, ಕನಸು. ಕದನ ಅಂದರೆ ವಾರ್, ಕಸ ಅಂದರೆ ವೇಸ್ಟೇಜ್. ಯಾವುದೇ ರೀತಿಯ ವೇಸ್ಟೇಜ್ನ ನಾವು ಕಸ ಅಂತ ಹೇಳ್ತೀವಿ. ಹಾಗೆ ಕರ ಅಂದರೆ ಹ್ಯಾಂಡ್, ಕನಸು ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಡ್ರೀಮ್. ನೆಕ್ಸ್ಟ್ ಅಕ್ಷರ ಯಾವುದು? ಖ. ಖ ಒಂದು ಮಹಾಪ್ರಾಣ ಅಕ್ಷರ. ಇದರ ಸರಳ ಪದಗಳು ಖಡ್ಗ, ಖಜಾನೆ, ಖಗ. ಖಡ್ಗ ಅಂದರೆ ಸ್ವಾರ್ಡ್, ಖಜಾನೆ ಅಂದರೆ ಟ್ರೆಷರ್, ಖಗ ಅಂದರೆ ಪಕ್ಷಿ. ಪಕ್ಷಿ ಅಂದರೆ ಇಂಗ್ಲೀಷ್ಲಿ ಬರ್ಡ್. ನೆಕ್ಸ್ಟ್ ಲೆಟರ್ ಗ. ಗಣಪತಿ, ಗರಿ, ಗಮನ. ಗಣಪತಿ ಅಂದರೆ ಲಾರ್ಡ್ ಗಣೇಶ, ಗರಿ ಅಂದರೆ ಫೆದರ್, ಗಮನ ಅಂದರೆ ಕಾನ್ಸಂಟ್ರೇಷನ್. ನೀವು ಈಗ ಕಾನ್ಸಂಟ್ರೇಷನಿಂದ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೋಬೇಕು. ನೆಕ್ಸ್ಟ್ ಲೆಟರ್ ಘ. ಘಟಕ, ಘಮಘಮ, ಘಟನೆ. ಘಟಕ ಅಂದರೆ ಯೂನಿಟ್, ಘಮಘಮ ಅಂದರೆ ಸ್ಮೆಲ್, ಘಟನೆ ಅಂದರೆ ಇನ್ಸಿಡೆಂಟ್. ನೆಕ್ಸ್ಟ್ ಲೆಟರ್ ಯಾವುದು? ಚ. Very good. ಚ. ಚ ಅಕ್ಷರದಿಂದ ಬರೋ ಸರಳ ಪದಗಳು ಚಳಿಗಾಲ, ಚತುರ, ಚಮಚ. ಚಳಿಗಾಲ ಅಂದರೆ ವಿಂಟರ್ ಸೀಸನ್, ಚತುರ ಅಂದರೆ ಕ್ಲೆವರ್, ಚಮಚ ಅಂದರೆ ನೀವು ಡೈಲಿ ಯೂಸ್ ಮಾಡ್ತೀರಲ್ಲ ಸ್ಪೂನ್. ನೆಕ್ಸ್ಟ್ ಲೆಟರ್ ಛ. ಛಾವಣಿ, ಛತ್ರಿ, ಛಡಿ. ಛಾವಣಿ ಅಂದರೆ ರೂಫ್, ಛತ್ರಿ ಅಂದರೆ ಅಂಬ್ರೆಲಾ, ಛಡಿ ಅಂದರೆ ರೋಪ್. ನೆಕ್ಸ್ಟ್ ಲೆಟರ್ ಜ. ಜಲ, ಜಯ, ಜಗ. ಜಲ ಅಂದರೆ ವಾಟರ್, ಜಯ ಅಂದರೆ ವಿಕ್ಟರಿ, ಜಗ ಅಂದರೆ ವರ್ಲ್ಡ್. ವರ್ಲ್ಡ್ ಅಂದರೆ ಪ್ರಪಂಚ. ಈ ಪ್ರಪಂಚನ ಇನ್ನೊಂದು ಹೆಸರಲ್ಲಿ ಜಗ ಅಥವಾ ಜಗತ್ತು ಅಂತಲೂ ಕರಿತೀವಿ. ನೆಕ್ಸ್ಟ್ ಲೆಟರ್ ಝ. ಝಳಝಳ, ಝರಿ, ಝೀಬ್ರಾ. ನೀರು ಹರಿಯೋ ಸೌಂಡನ್ನ ನಾವು ಝಳಝಳ ಅಂತ ಹೇಳ್ತೀವಿ. ಝರಿ ಇದು ಒಂದು ಸ್ಮಾಲ್ ರಿವರ್ ಆಗಿರುತ್ತೆ. ಹಾಗೆ ಝೀಬ್ರಾ, ಝೀಬ್ರಾ ನಿಮಗೆಲ್ಲ ಗೊತ್ತೇ ಇದೆ. ನೆಕ್ಸ್ಟ್ ಲೆಟರ್ ಜ್ಞ. ಜ್ಞ ಅಕ್ಷರದಿಂದ ಸ್ಟಾರ್ಟ್ ಆಗೋ ಯಾವುದೇ ಪದಗಳಿಲ್ಲ, ಹಾಗಾಗಿ ಬೇರೆ ಪದಗಳಲ್ಲಿ ಇದನ್ನು ಒತ್ತಕ್ಷರಗಳಾಗಿ ಉಪಯೋಗಿಸ್ತೀವಿ. ಸೊ ಯಜ್ಞ, ಯಜ್ಞ ಅಂದರೆ ಪುರೋಹಿತರು ಯಜ್ಞ ಯಾಗ ಎಲ್ಲ ಮಾಡ್ತಾರಲ್ಲ ಅದು. ಹಾಗೆ ಪ್ರಜ್ಞಾ ಅನ್ನೋದು ಒಂದು ಹುಡುಗಿ ನೇಮ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ.